ಕಲಬುರಗಿ ನಗರದಲ್ಲಿ ಗಣೇಶ್ ಪ್ರತಿಷ್ಠಾಪನೆಗಾಗಿ ನಗರದ ಟೌನ್ ಹಾಲ್ನಲ್ಲಿ ಸಭೆ ಕರೆಯಲಾಗಿತ್ತು. ಗಣೇಶ್ ಮಂಡಳಿಯ ಎಲ್ಲಾ ಯುವಕರು ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಆದರೆ ಇಲ್ಲಿ ಯಾವ ಅಧಿಕಾರಿಗಳು ಕೂಡ ಸರಿಯಾಗಿ ರಿಯಾಕ್ಷನ್ ಮಾಡುತ್ತಿಲ್ಲ ಎಂದು ಮುಖಂಡರಾದ ಲಕ್ಷ್ಮೀಕಾಂತ್ ಸ್ವಾದಿ ಕಿಡಿಕಾರಿದ್ದಾರೆ. ಗಣೇಶ್ ಪ್ರತಿಷ್ಠಾಪನೆಗಾಗಿ ಗಣೇಶ್ ಮಂಡಳಿಯ ಯುವಕರಿಗೆ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ಎಲ್ಲ ಅಧಿಕಾರಿಗಳು ಭಾಗವಹಿಸಿ ಪರ್ಮಿಷನ್ ತೆಗೆದುಕೊಳ್ಳುವ ಕಾರ್ಯ ಆಗಬೇಕಿತ್ತು. ಆದರೆ ಇಲ್ಲಿ ಯಾವ ಅಧಿಕಾರಿಗಳು ಕೂಡ ಸರಿಯಾಗಿ ರಿಯಾಕ್ಷನ್ ಮಾಡುತ್ತಿಲ್ಲ ಎಂದು ಮುಖಂಡರಾದ ಲಕ್ಷ್ಮೀಕಾಂತ್ ಸ್ವಾದಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Bureau report, B Alert News.
ಈಗಾಗಲೇ ಐವತ್ತು ಇಲ್ಲಿ ಸರ್, ಇಲ್ಲಿ ಕೇಳ್ರಿ, ಐವತ್ತು ಅರವತ್ತು ಗಣೇಶ ಮಂಡಳಿದವರು ಬಂದು ನಿಂತಾರೆ ಇಲ್ಲಿ. ಇಲ್ಲಿ ಒಳಗಡೆ ಒಬ್ಬರು ಆಫೀಸರ್ಗಳಿಲ್ಲ. ಒಂದು ಅರ್ಧ ಗಂಟೆ ಟೈಮ್ ಕೊಡ್ತೀವಿ ಸರ್. ಏನ್ರಿ? ಹಲೋ, ಅದೇ ಕಡೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರಿ. ಈಗ ಇಲ್ಲಿ ಒಂದು ಐವತ್ತು ಅರವತ್ತು ಗಣೇಶ ಮಂಡಳಿದವರು ಬಂದಾರ, ಇಲ್ಲಿ ಒಬ್ಬರು ಆಫೀಸರ್ಗಳು ಇಲ್ಲ ಸರ್ ಇಲ್ಲಿ ಒಳಗಡೆ. ಹಾಂ, ಟೌನ್ ಹಾಲ್ನಾಗ ಸರ್. ಗಣೇಶ್ ಕೂಸ ಸರ್. ಹಾಂ.
ಏನು ಕಲಬುರಗಿ ಕಲಬುರಗಿಯಲ್ಲಿ ಗಣೇಶ್ ಉತ್ಸವದ ಸಲುವಾಗಿ ಏನು ಮೊನ್ನೆ ಜಿಲ್ಲಾಧಿಕಾರಿ ಕಚೇರಿ ಆವರಣದ ಕಚೇರಿಯಲ್ಲಿ ಮೀಟಿಂಗ್ ಕರೆದಿದ್ರು. ಎಲ್ಲಾ ಗಣೇಶ್ ಮಂಡಳಿದವರಿಗೆ ಕರೆದಾಗ ಅಲ್ಲಿ ಏನ್ ಹೇಳಿದ್ರಪ್ಪ ಅಂದ್ರ, ಎಲ್ಲಾ ಒಂದೇ ವೇದಿಕೆಯಲ್ಲಿ ನಿಮಗೆ ಪರ್ಮಿಷನ್ ಕೊಡುವಂತ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಯಾರ. ಆದ್ರೆ ಇವತ್ತಿನ ದಿವಸ ಇಲ್ಲಿ ಎಷ್ಟು ಅವ್ಯವಸ್ಥೆ ಆಗ್ಯದಪ್ಪ ಅಂದ್ರೆ, ಇವತ್ತಿನ ದಿವಸ ಈ ಟೌನ್ ಹಾಲ್ ಅಲ್ಲಿ ಬೆಳಗ್ಗೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬಂದಂತ ಗಣೇಶ ಮಂಡಳಿ ಕೂರಿಸುವಂತ ಹುಡುಗರು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದ್ ಕೂತಾರ. ನಾಷ್ಟ ಇಲ್ಲ, ಊಟ ಇಲ್ಲ ಅವರಿಗೆ. ಇವತ್ತಿನ ದಿವಸ ನಾಳೆನೇ ಗಣಪತಿ ಕೂರಿಸ್ಬೇಕು ಬೆಳಗ್ಗೆ. ಆದ್ರೆ ಇವತ್ತಿನ ದಿವಸ ಪರ್ಮಿಷನ್ ತಗೋ ತಗೋಬೇಕಂದ್ರ ಒಂದಾಗದ ಒಂದು ಒಂದಾಗದ ಒಂದು ಪರ್ಮಿಷನ್ ತಗೋಬೇಕು ಇವರು. ಒಬ್ಬ ಕರೆಕ್ಟ್ ಆದ ಆಫೀಸರ್ಗಳು ಇಲ್ಲ. ಕೆ ಬಿ ಇದ್ರ ಕಾರ್ಪೊರೇಷನ್ ಇಲ್ಲ, ಕಾರ್ಪೊರೇಷನ್ ಇದ್ರ ಅಗ್ನಿಶಾಮಕ ದಳದವ್ರು ಇಲ್ಲ. ಆ ಈ ತರ ಅಸ್ತ ಅಸ್ತ ಅವ್ಯವಸ್ಥೆ ಆದ್ರೂ ಕೂಡ ಇವತ್ತಿನ ದಿವಸ ಇದೊಂದು ನಾಚಿಕೆ ವಿಷಯ ಇವತ್ತಿನ ದಿವಸ ಕಲಬುರಗಿಯಲ್ಲಿ. ಯಾಕಂದ್ರೆ ಇವತ್ತಿನ ದಿವಸ ಇದು ನಮ್ಮ ಹಿಂದೂ ಧರ್ಮದ ಮೇಲೆ ಆಗುವಂತ ಒಂದು ಅನ್ಯಾಯ ಅಂತ ಹೇಳ್ಬೇಕು. ಯಾಕಂದ್ರೆ ಇವತ್ತಿನ ದಿವಸ ಏನು ಸಾಕಷ್ಟು ಯುವಕರು ಆ ಕಲಬುರಗಿ ನಗರದಲ್ಲಿ ಗಣೇಶ ಉತ್ಸವ ಮಾಡ್ತಾರ. ಇದಕ್ಕಾಗಿ ನೀಟಾಗಿ ವ್ಯವಸ್ಥೆ ಮಾಡಬೇಕಾಗಿತ್ತು. ಅದು ಜಿಲ್ಲಾಡಳಿತ ಇವತ್ತಿನ ದಿವಸ ಈ ಒಂದು ಗಣೇಶ ಹಬ್ಬ ಏನು ಸರಿಯಾದ ರೀತಿ ನಡಿಬಾರ್ದು ಎಂಬ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಈ ಅವ್ಯವಸ್ಥೆ ಮಾಡ್ಲಾಕತ್ತಾರ. ಅದೇ ರೀತಿಯಾಗಿ ಇಲ್ಲಿ ಒಳಗಡೆ ಅಗ್ನಿಶಾಮಕ ದಳದವರು ಊಟಕ್ಕೆ ಹೋದವರು ಇನ್ನೂವರೆಗೂ ಬಂದಿಲ್ಲ. ಮೂರು ಗಂಟೆ ಆಯ್ತು, ಮೂರ್ ಮೂರು ಗಂಟೆ ಅವರು ಊಟಕ್ಕೆ ಹೋಗ್ಯಾರ, ಇನ್ನೂವರೆಗೆ ಯಾರು ಬರ್ತಾ ಇಲ್ಲ. ಇವತ್ತಿನ ದಿವಸ ಇಲ್ಲಿ ಒ- ಒಳಗಡೆ ಅಂತ ಎಲ್ಲಾ ಯುವಕರು ಬಂದು ಕುಂತಾರ. ಅವರು ಕೂಡ ಊಟ ಮಾಡ್ಲಾರ್ದೇನೆ ಬಂದು ಕೂತಾರೆ ಎಲ್ಲಾ ಯುವಕರು. ನಾಳೆ ಬೆಳಗಿನ ಗಣಪತಿ ಕೂರಿಸ್ಬೇಕು, ಹೋಗಲ್ಲಿ ರೆಡಿ ಮಾಡ್ಕೋಬೇಕು. ಇದು ಸಂಪೂರ್ಣ ಅವ್ಯವಸ್ಥೆ ಆಗ್ತಾ ಇದೆ. ಇದಕ್ಕೆ ತಕ್ಷಣ ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಬೇಕು. ಈ ಈ ವರ್ಷ ಆಗಿದ್ದು ಅಲ್ಲಿ ಮುಂದಿನ ವರ್ಷ ಇದೇ ರೀತಿ ಏನಾದ್ರೂ ಆಗಿದ್ದೇ ಆದ್ರೆ ಇದರ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ಬೇಕಾಗ್ತದ. ಅದೇ ರೀತಿಯಾಗಿ ಏನು ಇಲ್ಲಿಯ ಕಲಬುರಗಿಯ ಗಣೇಶ್ ಏನು ದೊಡ್ಡ ದೊಡ್ಡ ಅಧ್ಯಕ್ಷರು ಮಂಡಳಿ ಗಣೇಶ್ ಮಂಡಳಿ ಅಧ್ಯಕ್ಷರಿದ್ದಾರ. ಮೀಟಿಂಗ್ನಾಗ ಏನ್ ಮಾತಾಡ್ತಾರೆ ಏನು ಏನಿಲ್ಲ ಗೊತ್ತಿಲ್ಲ. ಇವತ್ತಿನ ದಿವಸ ಐದ್ ಸಾವಿರ ರೂಪಾಯಿ ಒಂದು ಗಣೇಶ ಮಂಡಳಿಯಿಂದ ಐದೈದು ಸಾವಿರ ರೂಪಾಯಿ ವಸೂಲಿ ಮಾಡ್ಲತ್ತಾರ. ಆ ಇವತ್ತಿನ ದಿವಸ ಇವತ್ತು ಆ, ಯುವಕರು ಭಿಕ್ಷೆ ಬೇಡಂತ ಪರಿಸ್ಥಿತಿ ಬಂದಿದೆ ಗಣೇಶ್ ಕೂರಿಸ್ಬೇಕಂದ್ರ. ಆ ಹೋಗಿ ಹೇಳಿದ್ರೆ ಎಲ್ಲಿ ಎಲ್ಲ ಹೋದ್ರು ಒಂದ್ ಐದ್ ಹತ್ತು ಸಾವಿರ ರೂಪಾಯಿ ಪಟ್ಟಿ ಆಗಲ್ಲ. ಅಂತರ ಇವ್ರು ಐದೈದು ಸಾವಿರ ರೂಪಾಯಿ ಇಲ್ಲಿ ತಗೊಳ್ತಾರ. ಆ ಈ ಐದು ಸಾವಿರ ರೂಪಾಯಿ ತಗೊಂಬಂದಕ್ಕ ಆ ತೋಲಿ ಏನಾದ್ರು ಕಾರ್ಪೊರೇಷನ್ ಫೀಸ್ ಐದ್ನೂರು ಒಂದ್ ಸಾವಿರ ಒಂದ್ ರೂಪಾಯಿ ಒಂದ್ ರೂಪಾಯಿ ಫೀಸ್ ಇರ್ತದೆ, ಫೀಸ್ ಕೊಡ್ತಾರ. ಆದ್ರೆ ಇವತ್ತಿನ ದಿವಸ ಕೆ ಬಿ ಕೆ ಬಿದವರಾಗಿರ್ಬೋದು, ಮತ್ತ ಏನು ಆ, ಅಗ್ನಿಶಾಮಕ ಇಲಾಖೆದವರು, ಕಾರ್ಪೊರೇಷನ್ದವರು ಈ ದುಡ್ಡನ್ನ ಹೊರಗೆ ತಿನ್ನೋಗೋಸ್ಕರ ಇವತ್ತಿನ ದಿವಸ ಈ ಐದು ಸಾವಿರ ರೂಪಾಯಿ ಫೀಸ್ ಮಾಡಿಟ್ರ. ಇದನ್ನ ನಾವು ಉಗ್ರ ಖಂಡಿಸ್ತಾ ಇದ್ದೀವಿ. ಮುಂದಿನ ವರ್ಷ ಇದೇ ರೀತಿ ಆಗಿದ್ದೇ ಆದ್ರೆ ಇದಕ್ಕೆ ತಕ್ಕ ಉತ್ತರ ನಾವು ಕೊಡ್ತೀವಿ ಅಂತೇಳಿ ನಾನು ಮಾಧ್ಯಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅದೇ ರೀತಿ ಸರ ಮೀಟಿಂಗ್ ಹೇಳ್ಯಾರ, ಎಲ್ಲಾ ಒಂದೇ ಏ ಈ ಟೌನ್ ಹಾಲ್ನಾಗ ನಿಮ್ಮ ಯಾವುದೇ ಯಾವುದೇ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಠಾಣೆ ಆಗಿರ್ಲಿ, ಎಲ್ಲಾ ಪೊಲೀಸ್ ಒಬ್ಬರು ಇರ್ಬೇಕಿಲ್ಲಿ. ಪೊಲೀಸ್ ಠಾಣೆ ಆಗಿರ್ಬೋದು, ಅಗ್ನಿಶಾಮಕ, ಕೆ ಇ ಬಿ, ಕಾರ್ಪೊರೇಷನ್ ಎಲ್ಲಾ ನಾಲ್ಕು ಇಲಾಖೆಗಳು ಇಲ್ಲೇ ಇರ್ತಾವ. ಯಾರು ಎಲ್ಲಿ ಹೋಗೋ ಜರೂರತ್ ಇಲ್ಲ ಅಂತ ಹೇಳ್ಯಾರ. ಇಲ್ಲೇ ಬಂದು ಪರ್ಮಿಷನ್ ತಗೋರಿ, ಒಂದೇ ಆ, ಕಡೆ ನಾವೆಲ್ಲ ಪರ್ಮಿಷನ್ ರೆಡಿ ಮಾಡಿದ್ದೇವ್ರ. ಆದ್ರೆ ಇವತ್ತಿನ ದಿವಸ ಇಲ್ಲಿ ಒಬ್ಬ ಅಧಿಕಾರಿಗಳು ಯಾರು ಇಲ್ಲ. ಇಲ್ಲಿ ಕೆ ಬಿದವರು ಇದ್ರ ಕಾರ್ಪೊರೇಷನ್ ಇಲ್ಲ, ಕಾರ್ಪೊರೇಷನ್ ಇದ್ರೆ ಅಗ್ನಿಶಾಮಕ ದಳದವ್ರು ಇಲ್ಲ. ಆ ಈ ತರ ಅವ್ಯವಸ್ಥೆ ಎದಕ್ ಮಾಡ್ಲತ್ತೀರಿ ನೀವು? ಆ ಇದಕ್ಕೆ ಧ್ವನಿ ಎತ್ತುವಂತ ಇಲ್ಲಿಯ ಮಹಾನಗರ ಪಾಲಿಕೆ ಸದಸ್ಯರು ಧ್ವನಿ ಎತ್ತಾ ಇಲ್ಲ, ಬಿಜೆಪಿ ನಾಯಕರು ಕೂಡ ಧ್ವನಿ ಎತ್ತಾ ಇಲ್ಲ. ಇವತ್ತಿನ ದಿವಸ ಇದು ನಮ್ಮ ಆ, ಏನು ಉದ್ದೇಶಪೂರ್ವಕವಾಗಿ ನಮ್ಮ ಈ ಧರ್ಮದ ಮೇಲೆ ಮಾಡತಕ್ಕಂತ ಒಂದು ಕೃತ್ಯ ಅಂತ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅದಕ್ಕ ತಕ್ಷಣ ಇಲ್ಲಿರುವಂತ ಸಿಬ್ಬಂದಿ ಇವತ್ತು ರಾತ್ರಿ ಒಳಗಡೆ ಎಲ್ಲಾ ಗಣೇಶ ಮಂಡಳಿ ನೀಟಾಗಿ ಪರ್ಮಿಷನ್ ಕೊಡ್ಬೇಕಂತೇಳಿ ಆ, ಮನವಿ ಮಾಡ್ಕೊಳ್ತಾ ಇದ್ದೀನಿ.